Hi friends, welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್. ಆಲ್ರೆಡಿ ಮಧ್ಯಾಹ್ನ ಆಯಿತು, ಅಡುಗೆ ಮಾಡಬೇಕು. ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊಟ್ಟೆನೆಲ್ಲ ಬೇಯಿಸಿಟ್ಟಿದ್ದೀನಿ. ನನ್ನ ಹಸ್ಬೆಂಡು ಮನೇಲಿದ್ದಾರೆ, ಅಪ್ಪ ಮಗಳು ಇವಾಗ ಇನ್ನೂ ಕಾರ್ ಸರ್ವಿಸ್ ಮಾಡ್ಸೋಕಂತ ಹೋಗಿದ್ದಾರೆ. ಡ್ಯೂಟಿಗೆ ಹೋಗ್ಬೇಕಲ್ವ, ಕಾರು ಅದೇನೋ ಆಯಿಲ್ ಏನೋ ಫುಲ್ಲು ಡ್ರೈ ಆಗಿಬಿಟ್ಟಿದೆ ಅಂತೆ. ಮತ್ತು ನಾವು ಟಚ್ ಪ್ಯಾಡ್ ಏನೋ ಸೌಂಡ್ ಆಗ್ತಾಯಿದೆ, ಸರ್ವಿಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಓಕೆ, ಅವ್ರು ಬರೋದ್ರೊಳಗೆ ನಾವು ಬಿರಿಯಾನಿ ಮಾಡೋಣ. ಏನೇನು ಬೇಕು, ಹೇಗೆ ಹೇಗೆ ಮಾಡೋದು ಎಲ್ಲನೂ ನೋಡೋಣ. ಓಕೆನಾ? ನನಗೆ ಬರೋದನ್ನು ಮಾಡ್ತೀನಿ. ಆಲ್ರೆಡಿ ನಾಲ್ಕು ಮೊಟ್ಟೆ ಬೇಯಿಸಿಟ್ಟಿದ್ದೀನಿ. ಫಸ್ಟ್ ಅಕ್ಕಿ ನೆನೆ ಹಾಕೋಬಿಡೋಣಲ್ವಾ? ಓಕೆ, ನಾನು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಪುದೀನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಬರ್ತೀನಿ. ಸೈಜ್ ಈರುಳ್ಳಿ, ಎರಡು ಮೀಡಿಯಮ್ ಸೈಜು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಂ ಫ್ರೆಂಡ್ಸ್, ಆಮೇಲೆ ಮೊಟ್ಟೆನ ಈ ಥರ ಚಾಕುಲಿ ಈ ಥರ ಕಟ್ ಮಾಡ್ಕೊತೀನಿ, ಯಾಕೆಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ. ಹಾಗೆ ನಾನು ನಾಲ್ಕು ಮೊಟ್ಟೆಗೂ ಈ ಥರ ಕಟ್ ಮಾಡ್ಕೊತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಫಸ್ಟಿಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮಸಾಲ ಐಟಮ್ಗಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಕಾಲು ಸ್ಪೂನಷ್ಟು ಅರಿಶಿನ ಹಾಕಬೇಕು. ಸ್ಪೂನಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆಮೇಲೆ ನಾಲ್ಕು ಮೊಟ್ಟೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ.
ಓಕೆ ಫ್ರೆಂಡ್ಸ್, ಬಿರಿಯಾನಿ ಮಾಡಲಿ. ಇನ್ನೇನು ವಿಸಲ್ ಹೊಡಿಬೇಕು. ಬಿರಿಯಾನಿ ಮಾಡಿದ್ದೀನಿ. ಇದನ್ನು ನಾನು ಎಕ್ಸ್ಟ್ರಾ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬೇರೆ ಚಾನಲ್ ಏನಿಲ್ಲ, ಇದರಲ್ಲೇ ಎಕ್ಸ್ಟ್ರಾ ವಿಡಿಯೋ ಮಾಡಿ ಹಾಕ್ತೀನಿ. ಏನಕ್ಕೆ ಇದ್ರ ಲೆಂತ್ ಜಾಸ್ತಿ ಆಗಿಬಿಡುತ್ತಲ್ಲ, ಸೊ ನಾನು ಏನೇನು ಹಾಕಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ಅದರಲ್ಲೇ ಸಪ್ರೇಟಾಗಿ ನಾನು ಹೇಗೆ ಮಾಡಿದ್ದೀನಿ ಏನೇ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ಓಕೆ, ಇವಾಗ ಒಂದಿಷ್ಟು ಪಾತ್ರೆ ಇದೆ, ಪಾತ್ರೆ ವಾಶ್ ಮಾಡ್ಕೊಂಡು ಈಗ ಬರ್ತೀನಿ. Hi friends, good evening. Sorry friends, ನನ್ನ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಯಾಕೆ ಅಂದರೆ ನನ್ನ ಹಸ್ಬೆಂಡು ಬೆಳಗ್ಗೆ ನನ್ನ ಮಗಳು ಕರ್ಕೊಂಡು ಕಾರ್ ಸರ್ವಿಸ್ ಮಾಡ್ಸೋಕೆ ಹೋದರು. ಕಾರ್ ಸರ್ವಿಸ್ ಮಾಡಿಸ್ಕೊಂಡೇನೋ ಇದು ಮಾಡಬೇಕಿದ್ರೆ ವಾಟರ್ ಟ್ಯಾಂಕ್ ಗಾಡಿ ಇರುತ್ತಲ್ಲ, ಬಂದುಬಿಟ್ಟು ಬ್ಯಾಕ್ ಸೈಡ್ ಗುದ್ದಿಬಿಟ್ಟಿದೆ ಅಂತೆ. ಅದು ಬಂಪರ್ ಏನೋ ಅಂತಾರಲ್ಲ, ಬಂಪರ್ ಏನೋ ಅಂತಾರಲ್ಲ, ಅದು ಕಟ್ಟಾಗ್ಬಿಟ್ಟಿದೆಯಂತೆ. ಅದು ಸರಿ ಮಾಡ್ಸೋಕೆ ಹೋಗಿ ಇನ್ನೂ ಇಷ್ಟೊತ್ತಾಯಿತು, ಆರು ಗಂಟೆ, ಆರೂವರೆ ಆಯಿತು. ಆರೂವರೆನಾ ಏಳು ಗಂಟೆನಾ ಗೊತ್ತಿಲ್ಲ ಟೈಮ. ಹಾಂ, ಆರು ಮುಕ್ಕಾಲಾಯಿತು, ಆರು ನಲವತ್ತ್ನಾಲ್ಕು ಆಯಿತು. ಬಂದಿಲ್ಲ. ಇವಾಗ ಫೋನ್ ಮಾಡ್ರು ಬರ್ತಾಯಿದ್ದೀವಿ ಅಂತ. ಊಟ ಇಲ್ಲ, ಏನಿಲ್ಲ. ನನ್ನ ಮಗಳಿಗೂ ಪಾಪ ಊಟ ಇಲ್ಲ, ಏನೂ ಇಲ್ಲ. ನಾನಂತೂ ಅವಳು ನೋಡಬೇಕು ಅನಿಸ್ಬಿಟ್ಟಿದೆ. ಮಧ್ಯಾಹ್ನನೂ ನಿದ್ದೆ ಬಂತಂತೆ, ಮಲ್ಕೊಳ್ಲಿಕ್ಕಂತ ಹೋದ್ಲಂತೆ. ಐದು ನಿಮಿಷನೂ ಇಲ್ಲ ಅಂತ. ಅವಳು ಹಾಗೆಲ್ಲ ಮಲಗಲ್ಲ, ಯಾರಾದರೂ ಜೊತೆಯಲ್ಲಿದ್ದು ಮಲಗಿಸಿದ್ರೆ ಮಾತ್ರ ಮಲಗ್ತಾಳೆ. ನನ್ನ ಹಸ್ಬೆಂಡು ಹಾಗೆಲ್ಲ ಮಲಗ್ಸೋಕ್ಕೆಲ್ಲ ಗೊತ್ತಿಲ್ಲ ಅವರಿಗೆ. ರಾತ್ರಿಗಾದರೂ ಅಷ್ಟು ಅಪ್ಪ ಗಟ್ಟಿ ಅಪ್ಪ ಅಪ್ಪಕ್ಕ ಮಲ್ಕೊಬಿಡ್ತಾರೆ, ಅವಳು ಮಲಗೋದಿಲ್ಲ. ಎರಡು ಸೆಕೆಂಡ್ ಎದ್ದು ಓಡ್ಬಂದ್ಬಿಡ್ತಾಳೆ. ಅವಳಿಗೆ ನಾನು, ನಮ್ಮಮ್ಮ, ಇಲ್ಲಾಂದರೆ ನನ್ನ ತಮ್ಮನ ಹೆಂಡತಿ ಇವರೆಲ್ಲ ಹಿಂಗಾದ್ರೆ ಮಲ್ಕೊತಾಳೆ. ಸ್ವಲ್ಪ ಇರಿಟೇಷನ್ ಆಗಬಾರ್ದು ಅವಳಿಗೆ, ಸ್ವಲ್ಪನೂ ಇರಿಟೇಷನ್ ಆಗಬಾರ್ದು. ಇವಾಗ ಬರ್ತಾಯಿದ್ದಾರೆ. ಪಪ್ ಮಧ್ಯಾಹ್ನನ ಬಿರಿಯಾನಿ ಮಾಡಿದ್ನಲ್ಲ, ತಿಂದೆ, ಒಬ್ಬಳೇ ತಿಂದೆ. ನಾನು ಊಟ ಮಾಡಿದ್ದು ಮೂರು ಮುಕ್ಕಾಲಿಗೇನೋ ಊಟ ಮಾಡಿದೆ, ನಾಲ್ಕು ಗಂಟೆ ಟೈಮಲ್ಲಿ. ಕಾದು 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 ನನಗೂ ಹಸಿವೆ ಆಯಿತು, ಊಟ ಮಾಡಿದೆ. ಇವಾಗ ಬರ್ತಾಯಿದ್ದಾರೆ. ಹ್ಞೂ ಈರುಳ್ಳಿ ಕಟ್ ಮಾಡು ಅಂತ ಅಂದರು. ಕಟ್ ಮಾಡ್ತಾಯಿದ್ದೀನಿ, ಕಟ್ ಮಾಡೋಣ ಅಂತ ಬಂದೆ. ಬೆಳಗ್ಗೆಯಿಂದ ವೀಡಿಯೋ ಮಾಡಲಿಲ್ಲ, ನನಗೂ ಟೆನ್ಷನ್ ಆಗೋಯ್ತು. ಗಾಡಿ ಏನಾಯಿತು, ಬೇರೆಯವ್ರ ಗಾಡಿ ಅಲ್ವಾ, ನಮ್ಮ ಸ್ವಂತ ಗಾಡಿ ಆದರೆ ಏನೋ ಅಂತ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಬಂದರು ಬಂದರು ಇರಿ. ಹಾಯ್ ಫ್ರೆಂಡ್ಸ್, ಇಷ್ಟೋ ತನಕ ವೀಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಮಗಳೆಲ್ಲ ಮನೆಗೆ ಬಂದರು. ನನ್ನ ಮಗಳು ಬೆಳಗ್ಗೆಯಿಂದ ನನ್ನ ಮಗಳನ್ನ ಎಲ್ಲಾಗಿತ್ತು ಮನೆಯೆಲ್ಲ ಮುದ್ದು ಮಾಡಿ ಅವಳ ಜೊತೆ ಆಟ ಆಡಿ, ಅಪ್ಪ ದೇವರೇ.
ಹೊಡೆದಾಟ ಬಡ್ದಾಟ ಎಲ್ಲ ಮಾಡಿ ಸುಸ್ತಾಯಿತು, ಮಲ್ಕೊಂಡು. ಸ್ವಲ್ಪ ಲ್ಯಾಪ್ಟಾಪ್ ಏನೋ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಕೂತಿದ್ದೆ. ಅದು ಏನೋ ಮಾಡೋಕೆ ಬಂದಿಲ್ಲ, ಮತ್ತೆ ಏನಾರು ಆಯಿತು ಅಂದರೆ ಮತ್ತೆ ಇವ್ರ ಹತ್ರ ಬೈಸ್ಕೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ತನ್ನ ತಂಗೆ ಇಟ್ಟೆ. ಮನೆಯವರು ಫ್ರೀ ಫೈರ್ ಆಡ್ತಾ ಕೂತಿದ್ದಾರೆ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಯಾರೆಲ್ಲ ನನ್ನ ಇನ್ನೂ ಸಪೋರ್ಟ್ ಮಾಡ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಎಲ್ಲರ ಥರನೂ ಏನೋ ಒಳ್ಳೊಳ್ಳೆ ವೀಡಿಯೋ ಮಾಡಬೇಕಂತ ಆಸೆ ಇದೆ. ಅದಕ್ಕೆ ನೀವು ಆದಷ್ಟು ಏನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು. ಎಲ್ರದ್ದು ಊಟ ಆಯಿತಾ? ನಾನು ಇವಾಗ ಊಟ ಮಾಡಬೇಕು. ನನ್ನ ಹಸ್ಬೆಂಡ್ ಊಟ ಮಾಡಲ್ಲಂತೆ. ನಾನು ಮಾಡಿಬಿಟ್ಟು ನಾಲ್ಕು ಪಾತ್ರೆ ಇದೆ, ತೊಳೆದ್ಬಿಟ್ಟು ಮಾಡಿಬಿಟ್ಟು ತೊಳೆದ್ಬಿಟ್ಟು ಮಲಗಬೇಕು. ಚಂದ ರಾಗ ಹೇಳ್ತೀನಿ ನಾನು. ಏನು ಮಾಡೋದು, ಏನು ಮಾಡೋಂಗೆ ಇಲ್ಲ, ಮಾಡಬೇಕಲ್ಲ. ನನ್ನ ಮಗಳು ಎದ್ದಿದ್ಲು, ಮಲಗಿಸ್ ಬಂದೆ. ಒಂದು ಸ್ವಲ್ಪ ಏನು ಅಂದರೆ ಚಳಿ. ಹಾಯ್ ಫ್ರೆಂಡ್ಸ್, ಊಟ ಆಯಿತು. ಪಾತ್ರೆ ತೊಳೆದ್ಬಿಟ್ಟು ಕ್ಲೀನೆಲ್ಲ ಮಾಡಿಬಿಟ್ಟು ಸಿಂಕೆಲ್ಲ ಮತ್ತು ಪಾತ್ರೆ ಸ್ಟ್ಯಾಂಡಲ್ಲ, ಪಾತ್ರೆ ಸ್ಟ್ಯಾಂಡಲ್ಲ, ಗ್ಯಾಸ್ ಕಟ್ಟೆ, ಗ್ಯಾಸ್ ಸ್ಟ್ಯಾಂಡ್ ಏನೋ ಗೊತ್ತಿಲ್ಲ. ಹ್ಞೂ ಅಷ್ಟೆಲ್ಲ ಇಂಗ್ಲೀಷ್ ಬರೋಲ್ಲ ನನಗೆ, ಬರೋದ್ರೊಳಗೆ ಮ್ಯಾನೇಜ್ ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡಾಯಿತು. ಇನ್ನೇನು ಟೈಮ್ ಎಷ್ಟಾಯಿತು ಗೊತ್ತಿಲ್ಲ. ಮೈನನ್ನು ತಿಂದ್ಬಿಟ್ಟೆ, ಅದು ಏನು ಎಲ್ಲ ಅಲ್ಲಿ ಇಲ್ಲಿ ಇದಾಗ್ತಾಯಿದೆ. ಆ್ಯಕ್ಚುಲಿ ಇನ್ನೊಂದು ಎರಡು ತಿಂಗಳಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗತ್ತೆ ಅನ್ಸುತ್ತೆ. ಅವಾಗ ಇನ್ನೂ ಲೇಟು ಮಲಗೋದು, ಬಿಗ್ ಬಾಸ್ ಮುಗಿಯೋ ತನಕ ಮಲಗಲ್ಲ. ಓಕೆ ಫ್ರೆಂಡ್ಸ್, ಇನ್ನೇನು ಹೇಳೋದು, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇಲ್ಲ ಅಥವಾ ನೋಡಿದರೂ ಸಪೋರ್ಟ್ ಮಾಡ್ತಾ ಇಲ್ಲ, ಇವಾಗಲೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇವತ್ತೊಂದು ಬೇಬಿ ಮಲ್ಕೊಬಿಟ್ಟಿದ್ದಾಳೆ, ಇಲ್ಲಾಂದ್ರೆ ಅವಳಿಗೆ ಗುಡ್ ನೈಟ್ ಹೇಳಿ ಬಿಡೋದು. ಓಕೆ, ಅವಳನ್ನ ಒಂದ್ಸಲ ತೋರಿಸ್ತೀನಿ.
ಮಲ್ಕೊಬಿಟ್ಟಾಳೆ ಮಲ್ಕೊಬಿಟ್ಟಾಳೆ ಗೊಂಬೆ. ಹಿಡ್ಕೊಳ್ಳಲ್ಲ ಇವಾಗ, ಅವಾಗ ಹಿಡ್ಕೊತಾಳೆ ಒಂದೊಂದ್ಸಲ. ಮಲ್ಕೊಬಿಟ್ಟಾಳೆ. ನನ್ನ ಹಸ್ಬೆಂಡು ಮಲ್ಕೊಂಡಾರೆ, ಮಲ್ಕೊಂಡೇ ಇಲ್ಲ, ಮೊಬೈಲ್ ನೋಡ್ತಾ ಇದ್ದಾರೆ. ತೋರ್ಸೋಕೆ ಇಷ್ಟ ಆಗಲ್ಲ, ನಾನೇ ವಿಡಿಯೋ ಮಾಡ್ಕೊತ ನಾನೇ ಮಾಡ್ಕೊತಿರೋದು. ಅವ್ರದ್ದು ಏನೋ ಪರ್ಸ್ನಲ್ ಪ್ರಾಬ್ಲಮ್, ಅದಕ್ಕೆ ವಿಡಿಯೋ ಮಾಡ್ತಾಯಿಲ್ಲ. ಇಲ್ಲಾಂದರೆ ವಿಡಿಯೋ ಮಾಡ್ತಿದ್ದೆ ಅಷ್ಟೊತ್ತಿಗೆ ವಿಡಿಯೋ ಮಾಡಿಕೊಂಡು. ಅವರು ಟ್ರಾವೆಲಿಂಗ್ ಟ್ರಾವೆಲಿಂಗ್ ವಿಡಿಯೋ ಮಾಡ್ತಿದ್ರು. ಏನಕ್ಕಂದ್ರೆ ಅವರು ಡ್ರೈವರ್ ಅಲ್ವಾ, ಎಲ್ಲ ಕಡೆ ಸುತ್ತಾಡ್ತಾ ಇರ್ತಾರೆ. ನಮ್ಮನ್ನೆಲ್ಲೂ ಕರ್ಕೋಗಲ್ಲ. ಲಾಸ್ಟ್ ಟೈಮ್ ಹೋಗಿದ್ವಿ, ಲಾಸ್ಟ್ ಟೈಮ್ ಅಲ್ಲ, ಲಾಸ್ಟ್ ಮಂತ್. ಎಲ್ಲಿ ಅಂದರೆ ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಬೆಟ್ಟ. ನಾವು ಚಳಿ ಇರತ್ತಂತ ಅಂದ್ಕೊಂಡಿಲ್ಲಾಗಿತ್ತು. ಫುಲ್ಲು ಏನು ಮೋಡ ಮೋಡ ಏನಂತಾರೆ, ಹಿಮ, ಇದು ಮಂಜು ಎಲ್ಲನೂ ಹೆಸರು ಬರುತ್ತೆ, ಅದು ಮಾತ್ರ ಬರ್ತಾಯಿಲ್ಲ. ಓಕೆ, ಏನೂ ಗೊತ್ತಾಗ್ತಾಯಿಲ್ಲ. ಈ ಹಿಮಗಳೆಲ್ಲ ಬೀಳ್ತವೆ, ಇಬ್ಬನಿ ಏನು ಅದು ಅಷ್ಟೇ ಹಿಂಗೆ ಕಾಣಿಸುತ್ತೆ. ಅದು ಬಿಟ್ಟರೆ ಚಳಿ ಇರತ್ತೆ ಅಂತ ನಮ್ಗೆ ಗೊತ್ತೇ ಇಲ್ಲಾಗಿತ್ತು. ಹೋದ್ವಿ. ಫಸ್ಟು ನನ್ನ ಮಗಳಿಂದ ಅಕ್ಷರಾಭ್ಯಾಸ ಮಾಡಿಸೋದಿತ್ತು ಶೃಂಗೇರಿಗೆ ಹೋಗ್ಬಿಟ್ಟು. ಅಲ್ಲಿಂದ ಒಂದು ಫಾಲ್ಸ್ ಇತ್ತು, ಸಖತ್ತಾಗಿತ್ತು ಫಾಲ್ಸ್ ಮಾತ್ರ. ಅಲ್ಲೋಗಿ ನಾನು ಯಾವಾಗೂ ಫಾಲ್ಸಲ್ಲೆಲ್ಲ ಸ್ನಾನ ಮಾಡಿ ಫಾಲ್ಸ್ ಹತ್ರನೂ ಹೋಗಿದ್ದಲ್ಲ ಎಲ್ಲ. ನಮ್ಮಲ್ಲಿ ಗೊತ್ತಲ್ಲ, ಸಿರ್ಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಫಾಲ್ಸ್ ಜಾಸ್ತಿ. ಬಟ್ ಅದ್ರಲ್ಲಿ ಒಂದು ಎರಡು ಮೂರು ಫಾಲ್ಸ್ ನೋಡಿದ್ದೀನಿ ಬಿಟ್ಟರೆ ಹತ್ತಿರ ಹೋಗಿ ಮುಟ್ಟಿ ಆಡಿ ಎಲ್ಲ ಮಾಡಿಲ್ಲ. ಇದು ಹೋಗಿದ್ದು first time. Full June start June start ಆರು ಆರು ಏಳನೇ ತಾರೀಕಿಗೆ ಅಷ್ಟೇ ಹೋಗಿದ್ದು. ಮಳೆ ಏನೂ ಸ್ಟಾರ್ಟ್ ಆಗಿಲ್ಲ ಆವಾಗ. ಹೋಗಿದ್ವಿ, ನೀರಲ್ಲೆಲ್ಲ ಆಟ ಆಡ್ಕೊಂಡು ಮಾರನೇ ದಿನ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿಂದ ಬಾಬಾ ಬುಡನ್ಗಿರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ನಮಗೆ ರೂಮ್ ಚೆಕ್ಔಟ್ ಇತ್ತು, ಹನ್ನೆರಡು ಗಂಟೆ ಒಳಗೆ ಚೆಕ್ಔಟ್ ಮಾಡಬೇಕು ಅಂತ ಅಂದ್ವಿ. ಅಂತ ನಾವು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗಲ್ಲರಿಗೆ ಫುಲ್ಲು ಟ್ರಾಫಿಕ್ಕು. ಅಪ್ಪ ಏನು ಟ್ರಾಫಿಕ್ ಅಂದರೆ ಒಂದು ತಾಸು ಟ್ರಾಫಿಕ್ ಆಗೋಯಿತು. ಅಲ್ಲಿಂದ ಹೋಗಿ ಬೆಟ್ಟ ಅದು ಗಾಡಿ ಬಿಡೋದು ಅಷ್ಟು ನಮ್ಗೆ ಗೊತ್ತಿಲ್ಲಾಗಿತ್ತು. ನಾವು ನಡ್ಕೊಂಡು ಹೋಗ್ಬಿಟ್ವಿ. ಎಲ್ಲ ನಡ್ಕೊಂಡು ಸುಮಾರು ಎಲ್ಲ ಜನ ನಡ್ಕೊಂಡು ಹೋಗ್ತಾಯಿದ್ರು. ಬಟ್ ನಡ್ಕೊಂಡು ಹೋದ್ರೇ ಸಖತ್ತು ಎಂಜಾಯ್ ಮಾಡ್ಕೊತ ಹೋಗ್ಬೋದು. ಅದು ನಾವು ಹೋಗಿದ್ದು ಫುಲ್ ಆರು ಗಂಟೆ ಏಳು ಗಂಟೆ ಟೈಮಲ್ಲಿ. ಅಯ್ಯೋ ಏನು ಚಳಿ ಅಂದರೆ ಯಪ್ಪಾ, ಮೈ ಮೇಲೆ ನೀರು ಎರಚಿದ್ರೆ ಹೆಂಗಾಗತ್ತೆ ಹಂಗೆ ಚಳಿ ಇತ್ತು. ಒಪ್ಪ ಚಳಿ. ಅಲ್ಲಿಂದ ಬೆಟ್ಟ ಅರ್ಧ, ಅಲ್ಲಿಂದ ಒಂದು ಕಿಲೋಮೀಟ್ರ್ ಅಂತ ನಾನು ಒಂದು ಹತ್ತು ಕಿಲೋಮೀಟ್ರ್ ಅಂತ ಅಂದ್ಕೊಂಡೆ. ಅದು ಒಂದೇ ಕಿಲೋಮೀಟ್ರ್ ಅಂತ ನಾವು ವಾಪಸ್ಸು ಗಾಡಿ ಮೇಲೆ ಬಂದ್ವಿ. ಫುಲ್ ಡೌನ್ ಇತ್ತು ಬರಬೇಕಿದ್ರೆ, ಬಟ್ ನಾವು ಗಾಡಿ ಮೇಲೆ ಬಂದ್ವಿ. ಏನಕ್ಕಂದ್ರೆ ನಡೀಲಿಕ್ಕೆ ಆಗಲ್ಲ ಅಂತ ಬೆಟ್ಟ ತುದಿ ತನಕ ಹತ್ತಿದ್ವಿ ಅಲ್ಲ, ಅದಕ್ಕೆ ಗಾಡಿ ಮೇಲೆ ಬರ್ಬೇಕಾದ್ರೆ ಅನಿಸ್ತು ಐದೇ ಐದು ನಿಮಿಷದಲ್ಲಿ ವಾಪಸ್ ನಾವು ಹೋಗ್ಬೇಕಾದ್ರೆ ಒಂದು ತಾಸು ಆದಂಗೆ ಆಗಿತ್ತು. ಅಲ್ಲಿಂದ ಹೋಗಿ ನೆಟ್ವರ್ಕ್ ಇಲ್ಲ ಏನಿಲ್ಲ, ಫುಲ್ ಫೋಟೋಸ್ ಮಾಡ್ಕೊಂತ ಮಾಡ್ಕೊಂತ ಹೋಗಲ್ಲರಿಗೆ ಎಂಟು ಗಂಟೆನಾಯಿತು, ಎರಡು ತಾಸೇನಾಯಿತು ಅನ್ಸುತ್ತೆ ನಾವು ಬೆಟ್ಟ ಹತ್ತಲ್ಲರಿಗೆ. ಬೆಟ್ಟ ಅಲ್ಲ ರಸ್ತೆ, ಆಮೇಲೆ ಬೆಟ್ಟ ಹತ್ತಕ್ಕೆ ಐದುನೂರು ಮೆಟ್ಲಿದೆ. ಆ ಐದುನೂರು ಮೆಟ್ಲು ಹತ್ತಲ್ಲರಿಗೆ ಒಬ್ಬರು ಬಂದು ಲೇಡೀಸ್ ಹೇಳಿದ್ರು, ಮಗು ಕರ್ಕೊಂಡು ಹೋಗಬೇಡಿ, ತುಂಬ ಚಳಿ ಇದೆ, ಮೈ ಮೇಲೆ ನೀರು ಹಾಕ್ದಂಗೆ ಆಗುತ್ತೆ, ಅಷ್ಟು ಚಳಿ ಇದೆ, ಹೋಗಿ ಕರ್ಕೊಂಡು ಹೋಗ್ಬೇಡಿ ಅಂದರು. ನನ್ನ ಮಗಳಿಗೆ ಸ್ವೆಟರೆಲ್ಲ ಅಲ್ಲಿ ಕ್ಯಾಪ್ ಎಲ್ಲ ಮಾರ್ತಾಯಿದ್ರು, ಒಂದು ಕ್ಯಾಪ್ ತೊಗೊಂಡ್ವಿ, ಸ್ವೆಟ್ರೆಲ್ಲ ತೊಗೊಂಡು ಹೋಗಿಲ್ಲ ಇತ್ತು. ಅದು ಏನೋ ಶಾರ್ಟ್ ಫ್ರಾಕ್ ಹಾಕೊಬಿಟ್ಟು ಹಾಕೊಂಡಿದ್ವಿ, ನಮ್ಗೆ ಗೊತ್ತೇ ಇಲ್ಲ ಈ ಥರ ಅಂತ. ಆಮೇಲೆ ನನ್ನ ಹಸ್ಬೆಂಡಿಗೂ ಹತ್ಲಿಕ್ಕೆ ಆಗಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ. ಅದು ನನಗೆ ತುಂಬ ಕ್ಯೂರಿಯಾಸಿಟಿ, ನಂಗೆ ಹತ್ತಲೇಬೇಕು ಅಂತ. ಅಲ್ಲಿ ಪುಟ್ಟ ದೇವಸ್ಥಾನ ಇದೆ, ಯಾರ್ಯಾರು ನೋಡಿದ್ರು ಗೊತ್ತಿಲ್ಲ, ನೋಡಲಿಲ್ಲದವರಿಗೆ ಹೋಗಿ ಒಂದು ಒಳ್ಳೆ ಅನುಭವ, ಸಖತ್ತಾಗಿರುತ್ತೆ, ಹೋಗಿ ಎಂಜಾಯ್ ಮಾಡ್ಕೊಬನ್ನಿ. ಆ ಮೆಟ್ಲು ಹತ್ಬೇಕಾದ್ರೂ ಅಷ್ಟೇ ಎಷ್ಟು ಭಯ ಅಂದರೆ, ಪುಟ್ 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 ಪುಟ್ಟ ಮೆಟ್ಲು, ಅಲ್ಲಿ ಹಸುಗಳೆಲ್ಲ ಹತ್ಕೊಂಡು ಹೋಗಿದ್ದಾವೆ ನಮ್ಮ ಹತ್ರನೇ. ಹಾಗೆ ಮೆಟ್ಲು ಹತ್ವಿ, ಚಿಕ್ಕ ಮೆಟ್ಲು, ಎರಡೆರಡು ಜನ ಆ ಕಡೆಯಿಂದ ಹತ್ಕೊತ ಬರ್ತಾರೆ, ಈ ಕಡೆಯಿಂದ ಇಳ್ಕೊತ ಬರ್ತಾರೆ. ಅದ್ರಲ್ಲಿ ಏನೇ ಇಬ್ಬರು ನಿಲ್ಲೋದು ಅಷ್ಟೇ, ಅದ್ರ ಮೇಲೆ ನಿಂತ್ಕೊಂಡು ಸೆಲ್ಫಿ ಹೊಡ್ಕೊತಾರೆ, ವೀಡಿಯೋ ಹೊಡ್ಕೊತಾರೆ. ನಮ್ಗೆ ಹತ್ತಿರ ಸಾಕು, ಕೇಳಿದ್ರೆ ಸಾಕು, ಏನಕ್ಕಂದ್ರೆ ಮೂಗೆಲ್ಲ ಉರಿ, ಕಣ್ಣೆಲ್ಲ ಉರಿ. ಅವರೆಲ್ಲ ಗಾಡಿ ಮೇಲೆಲ್ಲ ಬಂದುಬಿಡ್ತಾರೆ. ಅವ್ರದ್ದು ಏನಂದರೆ ಅವರು ಸ್ವಲ್ಪ ಬಿಸಿಲು ಟೈಮಲ್ಲಿ ಬಂದರು, ನಾವು ಒಳ್ಳೆ ಚಳಿ ಟೈಮಲ್ಲಿ ಬಂದ್ವಿ, ಬಟ್ ಸಖತ್ತಾಗಿತ್ತು. ಅದಾದಮೇಲೆ ಏನು ಬಾಬಾ ಬುಡನ್ಗಿರಿ ಬೆಟ್ಟಕ್ಕೆ ಹೋಗೋದು, ದತ್ತಪೀಠ ಎಲ್ಲ ಐತಲ್ಲ, ಅಲ್ಲಿ ಹೋಗ್ಬೇಕಂತ ಅಂದ್ಕೊಂಡ್ವಿ. ಆಗಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ಆಮೇಲೆ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿಬಿಟ್ಟು ಬ್ಯಾಗೆಲ್ಲ ತೊಗೊಂಡು ಚೆಕ್ಔಟ್ ಆದ್ವಿ. ಅಲ್ಲಿಂದ ಹೋಗ್ಬೇಕಿದ್ರೆ ಕಲ್ಲತ್ತಿಗಿರಿ ಫಾಲ್ಸ್. ನಾನು ಈ ಮೂವಿಯಲ್ಲಿ, ಮೂವಿಯಲ್ಲಲ್ಲ, ಈ ವಿಡಿಯೋದಲ್ಲಿ, ಮೂವಿಯಲ್ಲೆಲ್ಲ ನೋಡ್ದಂಗೆ ಗೊತ್ತಿಲ್ಲ, ಈ ವಿಡಿಯೋದಲ್ಲಿ ನ್ಯೂಸಲ್ಲಿ ಆ ಥರ ಇದರೆಲ್ಲ ನೋಡಿದೆ. ಅಲ್ಲಿ ತನಕ ನಂಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ಓ ಇದೆ ವಿಡಿಯೋ, ವಿಡಿಯೋದಲ್ಲಿ ನೋಡಿದ್ದೀರಿ ಫಾಲ್ಸ್ ಅಂತ. ಫಾಲ್ಸ್ ಅಂತ ಏನು ಅಂದರೆ ನಂಗೆ ಇಷ್ಟ ಆಗಿಲ್ಲ. ಇಷ್ಟ ಅಂದೆ ಅಲ್ಲ, ದೇವಸ್ಥಾನ ಫಾಲ್ಸ್ ಎಲ್ಲ ಇಷ್ಟ ಆಯಿತು, ಬಟ್ ಅಲ್ಲಿ ಜನರು ಇದು ಮಾಡಿದ್ದು ನಂಗೆ ಇಷ್ಟ ಇಲ್ಲ. ಫಾಲ್ಸ್ ಮಾತ್ರ ತು ಬೆಟ್ಟದ ತುದಿಯಿಂದ ನೀರು ಬೀಳುತ್ತೆ. ಏನಕ್ಕಂದ್ರೆ ನೀವು ಹೋಗಬೇಕಾದ್ರೆ ಅಬ್ಸರ್ವ್ ಮಾಡಿ, ರಸ್ತೆ ಮೇಲೆ ಕಾಣಿಸುತ್ತೆ ಫಾಲ್ಸ್, ತುಂಬ ಸೂಕ್ಷ್ಮ ಮಾಡಿ ನೋಡಿ ಫಾಲ್ಸ್ ಕಾಣಿಸುತ್ತೆ. ಆ ಫಾಲ್ಸ್ ಬೆಟ್ಟದ ಮೇಲಿಂದ ಬೀಳುತ್ತೆ. ಆಮೇಲೆ ಅದು ದೇವಸ್ಥಾನ ಹತ್ರ ಬರೋಲ್ಲರಿಗೆ ದೇವಸ್ಥಾನದಿಂದ ಸ್ವಲ್ಪ ಅಷ್ಟೇನು ಹೈಟ್ ಇಲ್ಲ, ಒಂದಿಷ್ಟಿಷ್ಟು ಅಲ್ಲೆಲ್ಲ ಆಲ್ಮೋಸ್ಟ್ ಒಂದಿಷ್ಟು ಹೈಟ್ ಇದೆ, ಅಷ್ಟು ಜಾಸ್ತಿ ಹೈಟ್ ಇಲ್ಲ. ಅಲ್ಲೇನಾಯಿತು ಅಂದರೆ, ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಅವರು ಸ್ವಲ್ಪ ನಿಮ್ಮ ತಲೆ ಮೇಲೆಲ್ಲ ನೀರು ಹಾಕೊಂಡು ಹೋಗೋದು, ಸ್ನ ಕೆಲವರು ಸ್ನಾನ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ಏನಂದರೆ ನೀರು ಬೀಳುತ್ತಲ್ಲ, ಅದ್ರ ಮೇಲ್ಗಡೆ ಏನು ಮಾಡ್ತಿದ್ದಾರೆ ಅಂದರೆ, ಸ್ನಾನ ಮಾಡೋರು ಸ್ನಾನ ಮಾಡ್ತಿದ್ರು, ಬಟ್ಟೆ ವಾಶ್ ಮಾಡೋರು ಒಂದು ಕಡೆ, ಒಂದು ಕಡೆ ದೇವಸ್ಥಾನದ ಪಾತ್ರೆ ತೊಳಿತಾ ಇದ್ದಾರೆ. ಎಷ್ಟು ಒಂಥರ ಅನಿಸ್ತು ಅಂದರೆ ನಮ್ಗೆ ಫಾಲ್ಸಿಗೆ ಸ್ನಾನ ಮಾಡಬೇಕು ಅಂತ ಅನಿಸಿಲ್ಲ. ಅದ್ರ ಮುಂದೆ ಹೋದರೆ ಮತ್ತೆಲ್ಲ ಸ್ನಾನ ಮಾಡ್ತಾಯಿದ್ದಾರೆ. ಆ ಸ್ನಾನ ಮಾಡಿದ ನೀರು ಈ ಕಡೆ ಬಟ್ಟೆ ವಾಶ್ ಮಾಡ್ತಾಯಿದ್ದಾರೆ. ಆ ಬಟ್ಟೆ ವಾಶ್ ಮಾಡಿದ ನೀರಲ್ಲಿ ಈ ಕಡೆ ದೇವ್ರದ್ದೇನೋ ತೊಳಿತಾ ಇದ್ದಾರೆ, ಅದ್ರ ಕೆಳಗಡೆ ನೀರು ಬೀಳುತ್ತೆ. ಅಲ್ಲಿ ಭಕ್ತಾದಿಗಳು ಅಂತ ಇವರೆಲ್ಲ ಬರ್ತಾರಲ್ಲ ಜನರೆಲ್ಲ, ಅವ್ರು ಸ್ನಾನ ಮಾಡ್ತಾಯಿದ್ದಾರೆ. ನಮ್ಗೆ ಬೇಜಾರಾಗೋಯ್ತು. ಆಮೇಲೆ ನಾವು ಸ್ನಾನ ಮಾಡಲಿಲ್ಲಾಗಿತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿಲ್ಲ, ದೂರಿಂದನೇ ಕೈ ಮುದ್ಕೊಂಡು ಬಂದ್ವಿ. ಆವಾಗ ಹುಲಿ ಕಾರ್ತಿಕ್ ಮತ್ತು ಧನ್ಯತನ ಏನೋ ಅವಳು ಅವರು ಬಂದಿದ್ದರು. ಅದು ಭರ್ಜರಿ ಬ್ಯಾಚುಲರ್ಸಿಂದ ಶೂಟಿಂಗ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅವ್ರು ಕೆಮ್ಮಣ್ಣುಗುಂಡಿಯಲ್ಲಿ ಹೋಗಿ ಮುಗಿಸ್ಕೊಂಡು ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದು ದೇವಸ್ಥಾನಕ್ಕೆಲ್ಲ ಬಂದು ಅಲ್ಲಿಂದ ಬೆಂಗಳೂರಿಗೆ ಬರೋದಾಗಿತ್ತು. ನಾವು ಕೆಮ್ಮಣ್ಣುಗುಂಡಿಗೆ ಹೋಗಿದ್ರೆ ಮೋಸ್ಟ್ಲಿ ಸಿಗ್ತಿದ್ರು ಅನಿಸುತ್ತೆ, ನಮ್ಗೆ ಗೊತ್ತಾಗಿಲ್ಲ. ನನ್ನ ತಂಗಿ ನೋಡೋದು, ಅಕ್ಕ ಅಲ್ಲಿ ನೋಡು ಹುಲಿ ಕಾರ್ತಿಕ್ ಹುಲಿ ಕಾರ್ತಿಕ್, ನಮ್ದು ಯಾರೋ ರಿಲೇಟಿವ್ಸ್ ಬಂದುಬಿಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದು. ಆಮೇಲೆ ಸುಮಾರು ಹೊತ್ತಾದ್ಮೇಲೆ ಹಿಂಗೆ ನೋಡಿ, ಏ ಹುಲಿ ಕಾರ್ತಿಕ್ ಬಂದಾರೆ, ಹುಲಿ ಕಾರ್ತಿಕ್ ಬಂದಾರೆ ಅಂತ ಅಂದೆ. ಆಮೇಲೆ ಎಲ್ಲ ನಗಾಡಿದ್ರು, ನಾವು ಹೇಳಿದ್ದು ಅದೇ ಅಂತ ಅಂದರು. ಹೌದಾ ಅಂತ ಅಂದೆ. ಕಡೆಗೆ ಅವ್ರ ಜೊತೆ ಅವ್ರಿಗೆ ಆಲ್ the best ಹೇಳ್ಬಿಟ್ಟು ನಾವು ಫೋಟೋ ಎಲ್ಲ ಹೊಡ್ಕೊಂಡು ಅವ್ರು ತುಂಬ ಹೊತ್ತಾಯಿದ್ರು. ನಾವು ಸ್ವಲ್ಪ ಹೊತ್ತಿದ್ಬಿಟ್ಟು ಅಲ್ಲಿಂದ ನಾವು ನೆಕ್ಸ್ಟ್ ಕೆಮ್ಮಣ್ಣುಗುಂಡಿ ಹೋದ್ವಿ. ಕೆಮ್ಮಣ್ಣುಗುಂಡಿ ಅಂದ್ರೆ ಬಿಸಿಲಲ್ಲಿ ನಮಗೇನು ತಿರುಗಾಡ್ಲಿಕ್ಕೆ ಆಗಿಲ್ಲ. ಸ್ವಲ್ಪ ಒಂದು ಫೋಟೋ ಶೂಟೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಆಮೇಲೆ ಸೀದಾ ಬಂದ್ವಿ. ಅಲ್ಲಿಂದ ನಾವು ಬಂದಿದ್ದು, ಅಲ್ಲಿಂದ ನಾವು ಸೀದಾ ಮ ಸಾಗರ ರೊಟ್ಟಿಯಿಂದ ಸೀದಾ ಮನೆಗೆ ಹೋದ್ವಿ. ಎಲ್ಲೂ ಹೋಗಿಲ್ಲ ಅನ್ಸುತ್ತೆ. ನಮ್ಮ ಸಿರ್ಸಿಗೆ ಹೋದ್ವಿ. ಆಮೇಲೆ ನಮ್ಮ ಚಿಕ್ಕಮ್ಮನ ಮನೇಲಿ ಒಂದು ಎರಡು ದಿನ ಉಳ್ಕೊಂಡು, ಅಲ್ಲೊಂದು ಪುಟ್ಟ ಫಾಲ್ಸ್ ಇತ್ತು. ಬಟ್ ಮಳೆ ಬಂದಾಗ ಸಿಕ್ಕಾಪಟ್ಟೆ ನೀರು ಬರುತ್ತೆ. ಆಲ್ರೆಡಿ ಮಳೆ ಬಂದು ನೀರಿತ್ತು. ಅಲ್ಲಿಂದ ಸೀದಾ ನಮ್ಮ ಮನೆಗೆ ಹೋಗ್ಬಿಟ್ಟು, ನಮ್ಮಮ್ಮನ ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು ಒಂದು ನೈಟ್ ಉಳ್ಕೊಂಡು ಹಂಗೆ ಬೆಳಗ್ಗೆ ಬೆಂಗಳೂರಿಗೆ ಬಂದ್ವಿ. ಬಟ್ ಯಾರೇ ಹೋದರು ಈ ಶೃಂಗೇರಿ ಹತ್ರ ಒಂದು ಫಾಲ್ಸ್ ಬರುತ್ತೆ. ನೀವು ಶೃಂಗೇರಿ ದೇವಸ್ಥಾನಕ್ಕೆ ಹೋದರೆ ಗೊತ್ತಾಗುತ್ತೆ, ಅಲ್ಲೊಂದು ಫಾಲ್ಸ್ ಇದೆ, ಸಖತ್ತಾಗಿದೆ. ಮಳೆಗಾಲದಲ್ಲಿ ಏನೂ ಬಿಡಲ್ಲ ಅನಿಸುತ್ತೆ, ಯಾಕಂದ್ರೆ ತುಂಬ ಹೈಟಿಂದ ನೀರು ಬೀಳುತ್ತೆ. ಬಟ್ ಸಖತ್ತಾಗಿದೆ, ಅದನ್ನು ಮಿಸ್ ಮಾಡಬೇಡಿ. ಆಮೇಲೆ ಮುಳ್ಳಯ್ಯನಗಿರಿ ಬೆಟ್ಟ ಸಖತ್ತಿದೆ. ದತ್ತಪೀಠ ಎಲ್ಲ ನೋಡಿಲ್ಲ, ಹೋಗಿ ಅಲ್ಲೆಲ್ಲ ಹೋಗಿ ಬನ್ನಿ, ಸಖತ್ತೈತೆ. ಓಕೆ ಫ್ರೆಂಡ್ಸ್, ಇನ್ನೇನು, ಮತ್ತೆ ನಾಳೆ ಸಿಗ್ತೀನಿ. ನಾಳೆನೂ ಬೇರೆ ಬೇರೆ ವಿಚಾರನೆಲ್ಲ ಮಾತಾಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಕಮೆಂಟ್ಸಲ್ಲಿ ಹೇಳಿ ಯಾವ ಥರ ವೀಡಿಯೋ ಮಾಡಬೇಕು ಏನು ಅಂತ ಹೇಳಿ, ನಾನು ಅದೇ ಥರ ವೀಡಿಯೋ ಮಾಡ್ತೀನಿ. ಇನ್ನೇನು, ಓಕೆ, ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಇವಾಗ ಎಲ್ರಿಗೂ good night, sweet dream, take care, bye, thank you. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. Okay, bye.